ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಮಹತ್ವವಾದ ದಿನ ಅಂತಲೇ ಹೇಳ್ಬೋದು, ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಅಂದರೆ ಏನು? ಅಕ್ಷಯ ತೃತೀಯದ ಬಗ್ಗೆ ನಾವು ತಿಳಿಬೇಕು ಅಂತಂದರೆ ಸಾಕಷ್ಟು ಪುರಾತನ ಕಾಲದಿಂದನೂ ಕೂಡ ನಡೆದು ಬಂದಂಥ ದಾರಿಗಳಿವೆಲ್ಲ. ಇದು ಹಿಂದೂ ಮಾಸವಾದ ವೈಶಾಖ ಶುಕ್ಲ ಪಕ್ಷದ ಮೂರನೇ ತಿಥಿ ತೃತೀಯ, ಅಂದರೆ ಚಂದ್ರನಿಗೆ ಮೂರನೇ ಹಂತ, ಚಂದ್ರನ ದಿನದಂದು ಬರ್ತಕ್ಕಂಥದ್ದು. ಹಾಗಾಗಿ ನಾವು ಇದನ್ನು ಅಕ್ಷಯ ತೃತೀಯ ಅಂಥೇಳಿ ಕರಿತೀವಿ. ಅಕ್ಷಯ ಅಂದರೆ ಸಂಸ್ಕೃತದಲ್ಲಿ ಸಮೃದ್ಧಿ, ಭರವಸೆ, ಸಂತೋಷ, ಯಶಸ್ಸು ಎಂಬ ಅರ್ಥವಿದೆ. ಯಾಕಂತಂದರೆ ಪ್ರತಿಯೊಬ್ಬರೂ ಕೂಡ ಈ ದಿನ ಏನೇ ಮಾಡಿದರೂ ಅದು ಯಶಸ್ವಿ, ಅಕ್ಷಯವಾಗುವುದು, ಅದು ವೃದ್ಧಿಸುವುದು ಅಂತೇಳಿ ಮೊದಲಿಂದನೂ ನಡೆದು ಬಂದಂಥ ದಾರಿ, ಅದು ಕೂಡ ನಂಬಿಕೆ. ಹಾಗಾಗಿ ಸಾಮಾನ್ಯವಾಗಿ ಜನರು ಈ ದಿನ ಬಂಗಾರ ತೆಗೆದುಕೊಳ್ಳೋದು ವಾಡಿಕೆ. ಆದರೆ ಉಳ್ಳವರು ತೆಗೆದುಕೊಂಡಾರು, ಬಡವರು ತೆಗೆದುಕೊಳ್ಳುವುದು ಸಾಧ್ಯವೇ? ಸಾಕಷ್ಟು ಜನ ಇದ್ದಂಥವ್ರು ಬಂಗಾರವನ್ನು ತೆಗೆದುಕೊಳ್ತಾರೆ, ಆದರೆ ಬಡವರು ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಆಗದೇ ಇರುವಂಥ ಪರಿಸ್ಥಿತಿ ಇವತ್ತಿನ ದಿವಸ ಬಂಗಾರ ಕೂಡ ಆಗಿದೆ. ಬರೀ ಅಕ್ಷಯ ತೃತೀಯ ಅಂದರೆ ಬರೀ ಬಂಗಾರಕ್ಕೆ ಮಾತ್ರವಲ್ಲ, ಒಂದು ಬಾರಿ ಇತಿಹಾಸದ ಪುಟಗಳನ್ನು ನಾವು ತೆಗೆದು ನೋಡಿದರೆ ನಮಗೆ ಗೊತ್ತಾಗುವುದು. ಈ ದಿನವೇ ತ್ರೇತಾಯುಗವು ಆರಂಭವಾಯಿತು, ಶ್ರೀರಾಮಚಂದ್ರನ ಅಧ್ಯಾಯ ಪ್ರಾರಂಭವಾಯಿತು. ಯಾಕೆ ಮಹತ್ವ ಪಡೆಯುತ್ತೆ ಅಕ್ಷಯ ತೃತೀಯ ಅನ್ನೋದನ್ನು ನೋಡಬೇಕಂತಂದರೆ, ಈ ದಿನವೇ ಜಮದಗ್ನಿಯ ಪುತ್ರ ಅಂದರೆ ವಿಷ್ಣುವಿನ ಆರನೇ ಅವತಾರ ಪರಶುರಾಮನು ಕೂಡ ಅವತರಿಸಿದ್ದು ಕೂಡ ಇದೇ ದಿನ. ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ ಸುಧಾಮನು ದ್ವಾರಕೆಗೆ ಹೋಗಿದ್ದು, ಮಿತ್ರನ ಸತ್ಕಾರ ಸ್ವೀಕರಿಸಿದ್ದು, ಸಂಪತ್ತು ವರವಾಗಿ ಸಿಕ್ಕಿದ್ದು ಕೂಡ ಈ ದಿನವೇ. ಅದೇ ರೀತಿ ತುಳಸಿದಾಸರು ಕೂಡ ರಾಮಚರಿತ್ರ ಮಾನಸ ರಚನೆ ಮಾಡಿದ್ದು ಕೂಡ ಈ ದಿನವೇ. ವೇದವ್ಯಾಸರು ಕೂಡ ಮಹಾಭಾರತದ ರಚನೆಯನ್ನು ಪ್ರಾರಂಭಿಸಿದ ದಿನ ಕೂಡ ಇದೆ. ಪರಶಿವನ ಜಡೆಯಿಂದ ಗಂಗೆ ಧರೆಗೆ ಇಳಿದ ದಿನ ಕೂಡ ಇದೇ ದಿವಸ. ಕುಬೇರನು ಈ ಶುಭ ದಿನದಂದು ಸಂಪತ್ತನ್ನು ದೇವರುಗಳನ್ನು ದೇವರನ್ನು ಕೂಡ ನೇಮಿಸಿದ ದಿನ. ಹಾಗಾಗಿ ಪ್ರತಿಯೊಂದು ಕೂಡ ಮಹತ್ವದ್ದಾಗಿರ್ತಕ್ಕಂಥ ದಿನಗಳಂತಲೇ ಹೇಳ್ಬೋದು. ಆದಿ ಶಂಕರಾಚಾರ್ಯರು ಕನಕದಾಸ ಸ್ತೋತ್ರ ರಚನೆಯನ್ನು ಮಾಡಿದರು. ಸೂರ್ಯದೇವನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಂಥ ದಿನವಿದು. ಇದು ಕೂಡ ಬಹಳ ಮಹತ್ವವನ್ನು ಪಡೆಯುವಂಥದ್ದು. ಸೂರ್ಯದೇವನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಕೊಡಬೇಕಾದ್ರೂ ಕೂಡ ಇದರದ್ದು ಒಂದು ಮೂಲ ಇತಿಹಾಸವನ್ನು ನಾವು ನೋಡೋದಾಯಿತು ಅಂತಂದರೆ, ಸೂರ್ಯದೇವರಿಗಿಂತ ಮುಂಚಿತವಾಗಿ ಪಾಂಡವರು ವನವಾಸಕ್ಕೆಂದೇನು ಹೇಳಿ ಹೋಗ್ತಾರೆ. ವನವಾಸಕ್ಕೆ ಹೋಗಬೇಕಾದ್ರೆ ಅವ್ರ ಹಿಂದೆ ಕೆಲವೊಂದಿಷ್ಟು ಜನ ಬ್ರಾಹ್ಮಣರು ಹಾಗೂ ಕೆಲವೊಂದಿಷ್ಟು ಸೇವಕರು ಅವ್ರ ಜೊತೆಗೇ ಹೋಗ್ತಾರೆ. ಇಡೀ ಹಸ್ತಿನಾಪುರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪ್ರಜೆಗಳು ನಾವು ನಿಮ್ಮ ಜೊತೆಗೆ ಬರ್ತೀವಿ ವನವಾಸಕ್ಕೆ ಅಂತೇಳಿ ಅಂದಾಗ, ಇಲ್ಲ ಇಲ್ಲ ಬೇಡ, ನೀವು ಈ ರಾಜ್ಯದಲ್ಲೇ ಇರಬೇಕು, ಹಾಗೆಲ್ಲ ಬರಬಾರ್ದು ಅಂತಂದು ಅವರೆಲ್ಲರಿಗೂ ಕೂಡ ಮನ ಪರಿವರ್ತನೆ ಮಾಡಿ ಅವ್ರಿಗೆ ಒಪ್ಪಿಸಿ ಆನಂತರ ಅವರನ್ನು ಬಿಟ್ಟು ಹೋಗ್ತಿರ್ಬೇಕಾದ್ರೆ ಕೆಲವು ಜನ ಬ್ರಾಹ್ಮಣರು, ಕೆಲವು ಜನ ಸೇವಕರು ಇಲ್ಲ ನಾವು ನಿಮ್ಮೊಟ್ಟಿಗೆ ಬಂದೇ ಬರ್ತೀವಿ ಅಂತೇಳಿ ಅವರೊಟ್ಟಿಗೆ ಹೋಗ್ತಾರೆ. ಆದರೆ ಅವರೊಟ್ಟಿಗೆ ಹೋಗಬೇಕಾದ್ರೆ ಅವರಲ್ಲಿರ್ತಕ್ಕಂಥ ದವಸ ಧಾನ್ಯಗಳು ಕೆಲವು ದಿನಗಳ ಕಾಲ ನಡೆಯುತ್ತೆ, ಆಗುತ್ತೆ. ಆದರೆ ಕೆಲವು ದಿನಗಳ ಆದ ನಂತರ ಆಹಾರದ ಕೊರತೆ ಅವ್ರಿಗೆ ಉಂಟಾಗುತ್ತೆ. ಆಗ ಪಾಂಡವರು ಇದರ ಬಗ್ಗೆ ಕೂತ್ಕೊಂಡು ವಿಚಾರ ಮಾಡಿದಾಗ ದವಸ ಧಾನ್ಯಗಳೆಲ್ಲ ಖಾಲಿಯಾಗಲಿಕ್ಕೆ ಬಂತು, ಈಗ ಕೆಲವೇ ಕೆಲವು ದವಸ ಧಾನ್ಯಗಳಿದ್ದಾವೆ, ನಾವು ಏನು ಮಾಡಬೇಕು ಅಂತೇಳಿ ಅಂದಾಗ ಅವರು ಅಂದ್ಕೊಂಡಿದ್ದು ಏನು ಮಾಡೋದು ಅಂತೇಳಿ ತಿಳ್ಕೊಂಡಾಗ ಎಲ್ಲರೂ ಕೂಡ ಇಲ್ಲ, ಹಿಂದೆ ಸರಿಸುಮಾರು ಸುಮಾರು ವರ್ಷಗಳ ಹಿಂದೆ ಎಲ್ಲ ಪ್ರಾಣಿ ಜಲಚರಗಳಿಗೂ ಕೂಡ ಆಹಾರ ಮಳೆ ಏನೂ ಇದ್ದಿದ್ದಿಲ್ಲ. ಆಗಿನ ಸಮಯದಲ್ಲಿ ಕೂಡ ಆಹಾರದ ಕೊರತೆಯಾಗಿತ್ತು. ಆಗ ಸೂರ್ಯದೇವನು ಹಾಗೂ ಚಂದ್ರದೇವನು ಇಬ್ಬರೂ ಕೂಡಿ ಆಹಾರವನ್ನು, ಮಳೆಯನ್ನು ತನ್ನ ಮಳೆಯ ಮುಖಾಂತರ ಕೊಟ್ಟಂಥದ್ದು. ಹಾಗಾಗಿ ಸೂರ್ಯದೇವನ ನೀವು ಬೇಡ್ರಿ, ಆ ಸೂರ್ಯದೇವ ನಿಮಗೇನಾದರೂ ಕರುಣಿಸ್ತಾನೆ ಅಂತಂದು ಹೇಳ್ತಾರೆ. ಅದೇ ರೀತಿ ಕೂಡ ಸೂರ್ಯದೇವನನ್ನು ಬೇಡ್ತಾರೆ. ಯುಧಿಷ್ಠಿರನು ಹೋಗಿ ಬೇಡಿದಾಗ ಕೂಡ ಸೂರ್ಯದೇವ ಪ್ರತ್ಯಕ್ಷನಾಗಿ ಒಂದು ಅಕ್ಷಯ ಪಾತ್ರೆಯನ್ನು ಕೊಡ್ತಾನೆ. ಅಕ್ಷಯ ಪಾತ್ರೆಯನ್ನು ಕೊಟ್ಟು ಹೇಳುವಂಥ ಮಾತಿದು, ನೋಡು ಧರ್ಮರಾಜ, ಈ ಅಕ್ಷಯ ಪಾತ್ರೆಯನ್ನು ನೀನು ತೆಗೆದುಕೊಂಡು ನೀನು ಎಷ್ಟು ಬೇಕಾದರೂ ಕೂಡ ಎಲ್ಲರಿಗೂ ಕೂಡ ಆಹಾರವನ್ನು ನೀಡು, ಆದರೆ ನಿಮ್ಮಲ್ಲಿರ್ತಕ್ಕಂಥ ದ್ರೌಪದಿಯ ಊಟ ಆದ ನಂತರ ಇದರಲ್ಲಿ ಮತ್ತೆ ವೃದ್ಧಿಸೋದಿಲ್ಲ, ಇದು ಮತ್ತೆ ಸೂರ್ಯೋದಯ ಆಗೋವರೆಗೂ ಕೂಡ ಮತ್ತೆ ವೃದ್ಧಿಸೋದಿಲ್ಲ, ಅಂದರೆ ಅವತ್ತು ಕೊನೆಯಾಗುತ್ತೆ ಅಂತ ಹೇಳಿ ಮಾಯ ಆಗ್ತಾನೆ. ಆಗಲಿ ಅಂತೇಳಿ ದ್ರೌಪದಿಯ ಊಟ ಏನಿದೆ ಅದು ಕೊನೆಗೆ ಆಗುವಂಥದ್ದು, ಎಲ್ಲರ ಊಟ ಆದ ನಂತರ ಕೊನೆಗೆ ಆಗುವಂಥದ್ದು. ಹಾಗಾಗಿ ಅದೇ ರೀತಿ ಕೂಡ ಮುಂದುವರಿಯುತ್ತೆ. ಆಗ ಎಲ್ಲ ಬ್ರಾಹ್ಮಣರಿಗೂ ಕೂಡ, ತಮ್ಮ ಸೇವಕರಿಗೂ ಕೂಡ, ಪಾಂಡವರು ಕೂಡ ಎಲ್ಲರಿಗೂ ಕೂಡ ಊಟ ಮಾಡ್ತಾರೆ. ಎಲ್ಲ ಊಟವನ್ನು ಮುಗಿದ ನಂತರ ಇನ್ನೇನು ವಿಶ್ರಾಂತಿ ತಗೊಳ್ಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ದುರ್ವಾಸ ಮುನಿಗಳು ಬರುತ್ತಾರೆ ಎಂಬ ಸುದ್ದಿ ಬರುತ್ತೆ. ದುರ್ವಾಸ ಮುನಿಗಳು ಬರುತ್ತಾರೆ ಅಂತಂದರೆ ಅವರ ಒಂದು ಶಿಷ್ಯ ಬಳಗನೇ ಬರ್ತಾ ಇರುತ್ತೆ. ಆದರೆ ಇಲ್ಲಿ ದ್ರೌಪದಿಯ ಊಟ ಕೂಡ ಕೊನೆಗೊಂಡಿರುತ್ತೆ. ನೋಡಿ, ಎಂಥ ಎಷ್ಟೊಂದು ವಿಪರ್ಯಾಸ ಅಂತೇಳಿ ನಾವು ಇದನ್ನೆಲ್ಲ ತಿಳ್ಕೊಳ್ಬೇಕು. ಆಗ ಅಕ್ಷಯ ಪಾತ್ರೆಯಲ್ಲಿ ದ್ರೌಪದಿಯ ಊಟ ಆದ ನಂತರ ಅದು ವೃದ್ಧಿಸೋದಿಲ್ಲ. ಹಾಗಾಗಿ ಇಲ್ಲಿ ದುರ್ವಾಸ ಮುನಿಗಳು ಬರ್ತಾರೆ ಬರ್ತಾರೆ ಅಂತಂದರೆ ನಾವು ಏನು ಮಾಡಬೇಕು, ಅವರಿಗೆ ಆಹಾರವನ್ನು ನಾವು ಹೇಗೆ ಕೊಡಬೇಕು, ಅವರಿಗೆ ಊಟವನ್ನು ನಾವು ಹೇಗೆ ಮಾಡಿಸ್ಬೇಕು, ಅತಿಥಿ ಸತ್ಕಾರವನ್ನು ನಾವು ಹೇಗೆ ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ, ಆಗ ಏನು ಮಾಡಬೇಕು ಅಂತೇಳಿ ಬಂದಾಗ ದುರ್ವಾಸ ಮುನಿಗಳು ಬಂದೇ ಬಿಡ್ತಾರೆ. ಬಂದಾಗ ಎಲ್ಲರಿಗೂ ಕೂಡ ದಿಗ್ಭ್ರಮೆ ಆಗಿಬಿಡುತ್ತೆ. ಆಗ ಯುಧಿಷ್ಠಿರನು ಹೇಳ್ತಾನೆ, ಇಲ್ಲ ಗುರುಗಳೇ, ನೀವು ಇಲ್ಲೇ ನದಿ ಇದೆ, ಸ್ನಾನ ಮಾಡಿಕೊಂಡು ಬನ್ನಿರಿ ಅಂತಂದು ಹೇಳಿ ಕಳಿಸ್ತಾರೆ. ಆಗ ಅವರೆಲ್ಲ ದುರ್ವಾಸ ಮುನಿಗಳು, ಶಿಷ್ಯಂದ್ರ ಬಳಗ ಎಲ್ಲರೂ ಕೂಡ ಅಲ್ಲೇ ಸ್ನಾನಕ್ಕೆಂದು ಹೋದಾಗ ಸ್ನಾನವನ್ನು ಮುಗಿಸ್ಕೊಂಡು ಬರ್ತಾರೆ ಅಂತೇಳಿ ಅನ್ನುವಷ್ಟರಲ್ಲೇ ದ್ರೌಪದಿ ಶ್ರೀಕೃಷ್ಣನನ್ನು ಬೇಡ್ತಾಳೆ. ಶ್ರೀಕೃಷ್ಣ ಪರಮಾತ್ಮ, ನೀನೇ ಇದು ನನಗೆ ಪರಿಹರಿಸಪ್ಪ, ಯಾಕಂತಂದರೆ ನಾವಿಲ್ಲಿ ಅವರಿಗೆ ಅತಿಥಿ ಸತ್ಕಾರವನ್ನು ನಾವು ಹೇಗೆ ಮಾಡಬೇಕು, ಯಾಕಂತಂದರೆ ನಮ್ಮಲ್ಲಿ ಇರ್ತಕ್ಕಂಥ ಅಕ್ಷಯ ಪಾತ್ರದಿಂದ ಆಹಾರವನ್ನು ಅದು ವೃದ್ಧಿಸೋದು ಕೂಡ ಈಗ ಇಲ್ಲಿಗೆ ಮುಗೀತು, ಯಾಕಂದರೆ ನಾಳೆ ಸೂರ್ಯೋದಯ ಆಗೋವರೆಗೂ ಕೂಡ ಅದು ಆಗೋದಿಲ್ಲ, ನಾವು ಏನು ಮಾಡಬೇಕು, ನೀನೇ ಇದಕ್ಕೆ ದಯಪಾಲಿಸು ಅಂತೇಳಿ ಅಂದಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಹೇಳುವಂಥದ್ದು, ದ್ರೌಪದಿ ಆ ಅಕ್ಷಯ ಪಾತ್ರೆಯನ್ನು ತೆಗೆದುಕೊಂಡು ಬಾ ಅಂತೇಳಿ. ಆಗ ಅಕ್ಷಯ ಪಾತ್ರೆಯನ್ನು ನೋಡ್ತಾನೆ, ಅದರೊಳಗಡೆ ಎಲ್ಲ ಖಾಲಿಯಾಗಿರುತ್ತೆ. ಆದರೆ ಎಲ್ಲ ಖಾಲಿ ಆಗಿದ್ದರೂ ಕೂಡ ಆ ಕಡೆ ಈ ಕಡೆ ನೋಡಲಾಗಿ ಒಂದು ಮೂರು ನಾಲ್ಕು ಅನ್ನದ ಅಗಳು ಇರುತ್ತೆ. ಅದನ್ನು ತಗೊಂಡು ಶ್ರೀಕೃಷ್ಣ ಪರಮಾತ್ಮ ತಿಂತಾನೆ. ತಿಂದಾಗ ಆ ಮೃಷ್ಟಾನ್ನ ಆಯಿತು ಅಂತ ಹೇಳ್ತಾನೆ. ಆವಾಗ ದ್ರೌಪದಿ ಕೇಳ್ತಾಳೆ, ಪರಮಾತ್ಮ ಏನಿದು ನಿನ್ನ ಲೀಲೆ, ನನಗೇನೂ ತಿಳಿತಾ ಇಲ್ಲ ಅಂತೇಳಿ. ಇಲ್ಲ, ನಾನು ಈಗ ಸಂತೃಪ್ತನಾದೆ, ನೀನೇನು ಚಿಂತೆ ಮಾಡಬೇಡ ಅಂತೇಳಿ. ಹೌದು ಪರಮಾತ್ಮ, ನೀನು ಸಂತೃಪ್ತ ಆದೆ, ಅಲ್ಲಿ ದುರ್ವಾಸ ಮುನಿಗಳು ಸ್ನಾನಕ್ಕೆಂದು ನದಿಗೆ ಹೋಗಿದ್ದಾರೆ, ಅವರು ಬಂದರೆ ನಾನು ಆಹಾರವನ್ನು ಹೇಗೆ ಬಡಿಸಲಿ ಅಂತೇಳಿ. ಇಲ್ಲ ದ್ರೌಪದಿ ಕೇಳು, ಇಡೀ ಸೃಷ್ಟಿಗೆ ಈ ಸಂಕುಲಕ್ಕೆ ಎಲ್ಲ ನಾನೇ ಕಾರಣನಾಗಿರಬೇಕಾದ್ರೆ ನಾನೇ ಈ ಒಂದು ಆಹಾರವನ್ನು ತಿಂದು ಸಂತೃಪ್ತಿ ಪಟ್ಟಿದ್ದೀನಿ ಅಂತೇಳಿ ಅಂದಾಗ ನೀನು ದುರ್ವಾಸ ಮುನಿಗಳು ಕೂಡ ಸಂತೃಪ್ತಿ ಪಟ್ಟಿರ್ತಾರೆ. ಇಡೀ ಜಲ ಚರ ಪ್ರಾಣಿ ಪಕ್ಷಿಗಳಿಗೆ ಎಲ್ಲರಿಗೂ ಕೂಡ ನಾನು ಸಂತೃಪ್ತನಾದಂದರೆ ಎಲ್ಲವೂ ಕೂಡ ಸಂತೃಪ್ತಿಯಾಗಿರುತ್ತೆ, ಹಾಗಾಗಿ ನೀನೇನು ಭಯ ಪಡಬೇಡ ಅಂತೇಳಿ. ಆಗ ದುರ್ವಾಸ ಮುನಿಗಳು ಬರ್ತಾರೆ. ಬಂದಾಗ ನಮ್ಮದು ಇಲ್ಲ, ನಮ್ಮದು ಎಲ್ಲ ಊಟ ಆಗಿದೆ, ನಮ್ಮದೇನೂ ಇಲ್ಲ ಅಂತೇಳಿ ಕಶಿ ಅವ್ರಿಗೆ ಬಂದು ಹಾಗೆ ಕುತ್ಕೊಂಡು ವಿಚಾರ ಮಾಡಿ ಆಶೀರ್ವಾದವನ್ನು ಮಾಡಿ ಹೋಗುವಂಥದ್ದು ಕೂಡ ಈ ಒಂದು ಅಕ್ಷಯ ತೃತೀಯ ದಿವಸ ಕೂಡ ಅನ್ನೋದು ವಾಡಿಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಸಾಕಷ್ಟು ವಿಚಾರಗಳು ಇಂಥವು ಇರ್ತವೆ ಅಕ್ಷಯ ತೃತೀಯ ದಿನ ಅಂತೇಳಿ.
ಅದೇ ರೀತಿ ಕೂಡ ಈ ದಿನ ಅತ್ಯಂತ ಶ್ರೇಷ್ಠ ದಿನವೆಂದು ಪರಿಗಣಿಸಿ ಏನಾದರೂ ಕೂಡ ಹೊಸತನ್ನು ಮಾಡೋದಿದ್ದರೆ ಮಾಡ್ಬೋದು. ಅದು ನಿಷ್ಕಲ್ಮಶ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ಭವಿಷ್ಯವೂ ಕೂಡ ವೃದ್ಧಿಸುವುದು. ಎಲ್ಲವೂ ಕೂಡ ಇವತ್ತಿನ ದಿವಸ ನೀವು ದೇವಾಲಯಗಳಿಗೆ ಭೇಟಿ ಕೊಡೋದಾಗಿರ್ಬೋದು, ಬಡ ಮಕ್ಕಳಿಗೆ ಸಹಾಯ ಮಾಡೋದಾಗಿರ್ಬೋದು, ಹೊಸ ವಸ್ತುಗಳು ಏನಿದ್ದರೂ ಖರೀದಿಸಿದರೂ ಕೂಡ ಅದು ಎಲ್ಲವೂ ಸಮೃದ್ಧಿಯ ಬೆಳಕಾಗುವುದು ಎನ್ನುವುದು ಈ ಅಕ್ಷಯ ತೃತೀಯ ವಿಶೇಷ ದಿನ ಅಂತಂದು ಹೇಳ್ತೀನಿ. ಎಲ್ಲರೂ ಕೂಡ ಇವತ್ತು ಮಾಡುವಂಥ ಕಾರ್ಯ ಎಲ್ಲವಂತೂ ವೃದ್ಧಿಸುವಂಥ ಕಾರ್ಯ. ಹಾಗಾಗಿ ಒಳ್ಳೆಯ ಕಾರ್ಯವನ್ನು ಏನೇ ಮಾಡಿದರೂ ಕೂಡ ಅದು ವೃದ್ಧಿಸುತ್ತಂತ ಹೇಳ್ತೀನಿ. ಅಕ್ಷಯ ತೃತೀಯ ವಿಶೇಷ ದಿನ. ಹಾಗಾಗಿ ನೀವು ಇವತ್ತು ಬಂಗಾರವನ್ನೇ ನಾವು ಕೊಳ್ಳ್ಕೊಳ್ಬೇಕು ಅಂತೇಳಿ ಅದನ್ನೇನು ಇಟ್ಕೊಳ್ಳುವಂಥದ್ದಲ್ಲ. ಹೊಸ ವಸ್ತುಗಳನ್ನು ಏನೇ ಕೊಂಡುಕೊಂಡರೂ ಕೂಡ ಹೊಸ ವಸ್ತುಗಳನ್ನು, ಹೊಸ ಕಾರ್ಯವನ್ನು, ಒಳ್ಳೆಯ ಕಾರ್ಯಗಳನ್ನು ಏನೇ ಮಾಡೋದಿದ್ರೂ ಕೂಡ ಇವತ್ತು ಶುಭ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.